ಅದೇ ಒಂದು ಗ್ರಂಥವನ್ನ ಚಿದಾನಂದ ಅವಧೂತರು ದೇವಿ ಸಪ್ತಶ್ರುತಿಯನ್ನೇ ಚಿದಾನಂದ ಅವಧೂತರು ದೇವಿ ಪಾರಾಯಣ ಅಂತಂದು ಸಟಿಕ ಶ್ರೀ ದೇವಿ ಮಹಾತ್ಮ್ಯ ಗ್ರಂಥ ಅಂತ ಮಾಡಿದ್ದಾರೆ. ದೇವಿಯ ಮಹಾತ್ಮ್ಯ ಗ್ರಂಥ ಅಂತ ಮಾಡಿದ್ದಾರೆ. ಅನೇಕ ಜನ ನಮ್ಮ ಉತ್ತರ ಕರ್ನಾಟಕ ಸೇರಿದಂಥವರು, ಬೆಂಗಳೂರು ಸುತ್ತಮುತ್ತ ಇರೋರು ಕೂಡ ಈ ಒಂದು ಗ್ರಂಥವನ್ನ ಅಧ್ಯಯನ ಮಾಡೋರು ಇದ್ದಾರೆ. ಆದರೆ ಇಲ್ಲಿ ಕೆಲವರು ವ್ರತವಾಗಿ ಪಾಲಿಸ್ತಾರೆ, ಕೆಲವರು ಒಂದೇ ಹೊತ್ತಿನ ಊಟ ಮಾಡಿ, ಅಥವಾ ಕೆಲವರು ಹಾಲು ಕುಡಿದು, ಅಥವಾ ಕೆಲವರು ನೀರು ಕುಡಿದು ಕೂಡ ವ್ರತವನ್ನ ಮಾಡಿ ಒಂಬತ್ತು ದಿವಸ ವ್ರತವನ್ನ ಮಾಡಿ ವಿಶೇಷ ಸಾಧನೆಯನ್ನ ಮಾಡ್ತಾ ಶಕ್ತಿಯನ್ನ ಪಡ್ ಪಡ್ಕೊಳ್ತಾರೆ. ಅದು ನಿಮ್ಮ ವ್ಯಕ್ತಿ ಅನುಸಾರವಾಗಿ ಇರುತ್ತೆ. ನೀವು ಹೇಗೆಲ್ಲ ಸಾಧನೆ ಮಾಡ್ತೀರೋ ಅದೇ ರೀತಿ ನಿಮಗೆ ಫಲನೂ ಕೂಡ ಸಿಗುತ್ತೆ. ಕೆಲವರು ಉಪವಾಸ ಮಾಡಿ ಒಂದೊತ್ತು ಒಂದೊತ್ತು ಮಾಡಿ ಮಾಡೋರು ಇದ್ದಾರೆ, ಬರೀ ನೀರು ಕುಡಿದು ಮಾಡೋರು ಇದ್ದಾರೆ. ನಮ್ಮ ಬಸವೇಶ್ವರ ನಗರ ವೆಂಕಟೇಶ್ ಅವರು ಅವರು ನೀರು ಕುಡ್ದೇ ಮಾಡಿದ್ರು, ಆ ಥರನೂ ಮಾಡೋರು ಇದ್ದಾರೆ. ಇದು ಅನ್ನಗತ ಪ್ರಾಣ, ಅನ್ನ ಇಲ್ಲಂದ್ರೆ ನಡೆಯೋದಿಲ್ಲ, ಅನ್ನ ಬೇಕಾಗುತ್ತೆ, ಊಟ ಮಾಡಿ ಮಾಡೋರು ಇದ್ದಾರೆ. ಇರಲಿ, ಅದು ಏನೇ ಇರಲಿ, ಅದು ನಿಮ್ಮ ನಿಮ್ಮ ಅರ್ಹತೆ ಯೋಗ್ಯತೆ ಅನುಸಾರವಾಗಿ ನೀವು ಮಾಡುವಂಥದ್ದಾಗಿರುತ್ತೆ. ಈಗ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಏನೇ ಸಮಸ್ಯೆ ಇರಲಿ, ಏನೇ ತೊಂದರೆಗಳಿರಲಿ, ಏನೇ ಸಂಕಟಗಳಿರಲಿ, ನೀವು ಹೊರಗಡೆ ಬರಬೇಕು ಅಂದರೆ, ಅದರಿಂದ ಹೊರಗಡೆ ಬರಬೇಕು ಅಂದರೆ ಈ ಶ್ರೀದೇವಿ ಮಹಾತ್ಮೆಯ ಗ್ರಂಥವನ್ನ ತೆಗೆದುಕೊಳ್ಳಿ. ಅನೇಕ ಜನ ಹೇಳ್ತಾರೆ, ಅಯ್ಯೋ ಮನೆಯಲ್ಲಿ ಇರಬಾರ್ದು, ಅದು ಹಂಗೆ ಹಿಂಗೆ ಅರಿಷ್ಟ ಹಾಗೆ ಹೀಗೆ ಅನ್ನೋರು ಇದ್ದಾರೆ. ಅದು ತಪ್ಪು ತಪ್ಪು ಕಲ್ಪನೆ. ಯಾಕಂದ್ರೆ ಜಗನ್ಮಾತೆಯ ಚರಿತ್ರೆ ಮನೆಯಲ್ಲಿದ್ರೆ ಅದು ಹೆಂಗ್ ಅರಿಷ್ಟ ಆಗಕ್ ಸಾಧ್ಯ? ನಿಯಮ ಇರಬೇಕು, ನಡೆ ಇರಬೇಕು, ಹಾಗೆ ಹೀಗೆ ಅಂತಂದು ನಾನು ಕೇಳಿದ್ದೀನಿ. ಎಷ್ಟೋ ಜನ ಶಿಷ್ಯಂದ್ರು ಅವ್ರ ಮನೆಯಲ್ಲಿ ಹೇಳಿದ್ದು ಅವರು ನನಗೆ ಹೇಳಿದ್ದಾರೆ. ಆ ಥರ ಏನೂ ಇಲ್ಲ, ಅದೆಲ್ಲ ಅದೆಲ್ಲ ಕಲ್ಪನೆ ಅದು. ನೀವು ಮೊಟ್ಟ ಮೊದಲು ಈ ಗ್ರಂಥವನ್ನ ತೆಗೆದುಕೊಳ್ಬೇಕು. ನಿಮಗೆ ಮಾನಸಿಕ ಸಮಸ್ಯೆ ಇರಲಿ, ಆರೋಗ್ಯದಲ್ಲಿ ಸಮಸ್ಯೆ ಇರಲಿ, ಭೂತ ಪ್ರೇತ ಬಾಧೆಗಳಿರಲಿ, ಏನೇ ಮಾಟ ಮಂತ್ರ ಸಮಸ್ಯೆಗಳಿರಲಿ, ಆಮೇಲೆ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಂಬ ನಿಮ್ಮಲ್ಲಿ ತೀವ್ರ ಇಚ್ಛೆ ಇರಲಿ, ಸಾಧನೆ ಮಾಡಬೇಕು ಎಂಬ ಇಚ್ಛೆ ಇರಲಿ, ವಿಶೇಷವಾಗಿ ಸಾಧಕರು ಮೊದಲು ಈ ಗ್ರಂಥವನ್ನು ತೆಗೆದುಕೋಬೇಕು. ಮೊದಲು ಈ ಗ್ರಂಥವನ್ನು ತೆಗೆದುಕೋಬೇಕು. ಸಾಧ್ಯವಾದರೆ ಗುರು ಸಂಪ್ರದಾಯದ ಪ್ರಕಾರ ಗುರುಗಳಿಂದ ದೀಕ್ಷೆ ತೆಗೆದುಕೊಂಡು ಮಾಡಿದರೆ ಇನ್ನು ಒಳ್ಳೆಯದು. ಇಲ್ಲ ಅಂದ್ರೆ ನೀವೇ ಆ ಗ್ರಂಥವನ್ನು ತೆಗೆದುಕೊಂಡು ಆ ಗ್ರಂಥದಲ್ಲಿ ವಿಧಿಯನ್ನ ಹೇಳಲಾಗಿದೆ, ಆ ವಿಧಿಬದ್ಧವಾಗಿ ನೀವು ಪೂಜೆಯನ್ನ ಮಾಡಬೇಕು. ಈಗ ಪೂಜೆ ಮಾಡಬೇಕಾದ್ರೆ ಮೊದಲು ದೇವಿಯ ಚಿಕ್ಕದಾದ ವಿಗ್ರಹವನ್ನಾದ್ರೆ ಇಟ್ಕೋಬಹುದು, ಅಥವಾ ದೊಡ್ಡ ಒಂದು ಫೋಟೋನಾದ್ರೆ ಇಟ್ಕೊಂಡು ನೀವು ಪೂಜೆಯನ್ನು ಮಾಡಕ್ ಪ್ರಾರಂಭ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಸಾಧನೆಯನ್ನು ಮಾಡ್ಬೇಕಾಗತ್ತೆ, ದೇವಿ ಪೂಜೆಯನ್ನು ಮಾಡ್ಬೇಕಾಗತ್ತೆ. ಇದರಲ್ಲಿ ಅಲ್ಲಿ ಹೇಗೆ ತಿಕ್ಕಬೇಕು, ಸ್ನಾನ ಮಾಡುವಾಗ ಯಾವ ಮಂತ್ರ ಉಪಯೋಗ ಮಾಡ್ಬೇಕು, ವಸ್ತ್ರ ಹಾಕೊಳ್ಳುವಾಗ ಯಾವ ತರ ಮಂತ್ರವನ್ನು ಹೇಳ್ಬೇಕು ಎಂಬುದ್ರ ಬಗ್ಗೆ ವಿವರಣೆ ಇದೆ. ಆಮೇಲೆ ನೀವು ಸ್ನಾನ ಎಲ್ಲ ಮಾಡಿ ಬಂದ ಮೇಲೆ ನೀವು ದೇವರ ಮುಂದೆ ಬಂದು ಕುಂದಿರ್ತೀರಲ್ವಾ, ಕುಂತ್ಕೊಂಡಾಗ ಆ ಒಂದು ಮಂತ್ರ ಇದೆ. ಆ ನೀರಿಗೆ ನೀರಿನ ಮೇಲೆ ಕೈ ಇಟ್ಟು ಗಂಗೇಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಜಿಂದು ಕಾವೇರಿ ಜಲಸಿಂಸ ನಿಧಿಂ ಕುರುಮ್ ಅಂತ ಮಂತ್ರ ಹೇಳ್ಬಿಟ್ಟು ಆ ನೀರಿಗೆ ನೀರಿನಲ್ಲಿ ಮೂರ್ ಸಲ ಓಂ ಓಂ ಅಂತ ಬರೆದು ಮೂರ್ ಸಲ ಎತ್ತಿ ಹಾಕಿ ಆ ಕಳಸ ಪೂಜೆ ಅಂತ ಕರಿತೀವಿ, ಅದನ್ನ ಪೂಜೆ ಮಾಡ್ಬೇಕು. ಕುಂಕುಮ, ಅರಿಶಿನ, ಆ ವಿಭೂತಿ ಹಾಕಿ ಊದಿ ಕಡ್ಡಿಯಿಂದ ಊದ್ಬತ್ತಿಯಿಂದ ಅದನ್ನ ಪೂಜೆ ಮಾಡ್ಬೇಕು. ಆ ಪೂಜೆ ಮಾಡಿ ಆ ನೀರನ್ನ ಈಗ ಬಲಗೈಯಲ್ಲಿ ತೆಗಿ ಹಾಕ್ಯಬೇಕು. ಬಲಗೈಯಲ್ಲಿ ಹಾಕೊಂಡು ಓಂ ಅಪಸರ್ಪಂತು ಏ ಭೂತ ಏ ಭೂತ ಭೂವಿ ಸಂಸ್ಕೃತ ಏ ಭೂತ ವಿಘ್ನಕರ್ತರ ಸ್ಥೇನ ಸಂತು ಶಿವಾಜ್ಞೇಯ ಅಂತಂದು ನೀವು ಪೂಜೆ ಮಾಡ್ತಾ ಇದ್ರಲ್ಲ, ಅದ್ರ ಸುತ್ತ ನೀರ್ ಹಾಕ್ಯಬೇಕು. ಅದನ್ನ ಕೈಯಾಗ ಹಾಕೊಂಡು ಸುತ್ತ ಹಾಕ್ಯಬೇಕು. ಅಂದ್ರೆ ಇದು ದಿಗ್ಬಂಧನ. ಅಂದ್ರೆ ನೀವು ಯಾವುದೇ ಒಂದು ಪೂಜೆ ಮಾಡ್ತಾ ಇದ್ದೀರಿ ಅಂದ್ರೆ ಅದರ ಫಲ ಫಲ ಬೇಕು ಅಂದ್ರೆ ದಿಗ್ಬಂಧನ ಹಾಕೊಂಡು ಪೂಜೆ ಮಾಡ್ಬೇಕು. ಒಂದೇಳೆ ನೀವು ದಿಗ್ಬಂಧನ ಹಾಕೊಳ್ಳದೆ ಪೂಜೆ ಮಾಡಿದ್ರೆ ನೀವು ಮಾಡಿದ ಪೂಜೆಯ ಫಲವನ್ನ ರಾಕ್ಷಸರು, ಭೂತ್ ಪ್ರೇತಗಳು ಹರಣ ಮಾಡ್ಕೊಂಡು ಹೋಗ್ತಾರೆ. ನೀವಂತೀರಾ, ನಾನು ಎಷ್ಟು ಪೂಜೆ ಮಾಡ್ತಾ ಇದ್ದೀನಿ, ನನಗೇನು ಪ್ರಯೋಜನ ಆಗ್ತಾ ಇಲ್ಲ, ಹಾ ನಾನು ಪ್ರತಿನಿತ್ಯ ದೇವಿ ಪಾರಾಯಣ ಮಾಡ್ತಾ ಇದ್ದೀನಿ, ನಾನು ಭಾನುವಾರ ಒಂದ್ ಶುಕ್ರವಾರ ಒಂದ್ಸಲ, ಮಂಗಳವಾರ ಒಂದ್ಸಲ ದೇವಿ ಪಾರಾಯಣ ಮಾಡ್ತಾ ಇದ್ದೀನಿ, ಅಮಾವಾಸ್ಯೆ ಹುಣ್ಣಿಮೆಗ ದೇವಿ ಪಾರಾಯಣ ಮಾಡ್ತಾ ಇದ್ದೀನಿ, ನವರಾತ್ರಿಯಲ್ಲಿ ದೇವಿ ಪಾರಾಯಣ ಮಾಡ್ತಾ ಇದ್ದೀನಿ, ನನಗೇನು ಫಲನ ಸಿಗ್ತಾ ಇಲ್ಲ. ಯಾಕೆ ಫಲ ಸಿಗ್ತಾ ಇಲ್ಲ ಅಂದ್ರೆ ನೀವು ಅಷ್ಟ ದಿಗ್ಬಂಧನ ಹಾಕೊಂಡಿಲ್ಲ. ಅಷ್ಟ ದಿಗ್ಬಂಧನ ಹಾಕೊಂಡು ಪೂಜೆಯನ್ನ ಪ್ರಾರಂಭ ಮಾಡಬೇಕು.